ಇತ್ತೀಚಿನ ದಿನಗಳಲ್ಲಿ ಇಂಡಿಯಾದಲ್ಲಿ ನಡೆದ ಫ್ಲೈಟ್ ಕ್ರ್ಯಾಶ್ನಲ್ಲಿ one of the worst flight crash.
ಆ ಫ್ಲೈಟ್ ಒಳಗಡೆ ಇನ್ನೂರ ನಲವತ್ತೆರಡು ಜನಗಳು ಇರ್ತಾರೆ. ದುರದೃಷ್ಟ ಏನಂದರೆ ಆ ಪ್ಲೇನು ಹೋಗಿ ಹಿಟ್ ಮಾಡಿದ್ದು ಒಂದು ಮೆಡಿಕಲ್ ಹಾಸ್ಟೆಲ್ನ. ಜೂನ್ ಹನ್ನೆರಡು ಗುರುವಾರ ಮಧ್ಯಾಹ್ನ ಒಂದು ಮೂವತ್ತೆಂಟು. ಮಧ್ಯಾಹ್ನದ ಟೈಮ್ನಲ್ಲಿ ಹಾಸ್ಟೆಲ್ನಲ್ಲಿದ್ದಂಥ ಹುಡುಗರುಗಳು ಏನು ಮಾಡ್ತಿರ್ತಾರೆ, ಊಟ ಮಾಡ್ತಿರ್ತಾರೆ. ಅದೊಂದು ಕ್ಯಾಂಟೀನ್, ಅದು ಕರೆಕ್ಟಾಗಿ ಹೋಗಿ ಕ್ಯಾಂಟೀನ್ಗೆ ಕ್ರ್ಯಾಶ್ ಮಾಡಿದೆ. ಫುಲ್ಲು ಫ್ಲೂವಲ್ ಇದ್ದಿದ್ದರಿಂದ ಅಲ್ಲಿ ಅಹಮದಾಬಾದ್ನಲ್ಲಿ ಯಾವುದೇ ಮೂಲೆಯಲ್ಲಿದ್ದರೂ ಗೊತ್ತಾಗ್ಬಿಡ್ತು ಅಂತ ಅನಿಸುತ್ತೆ. ಅಷ್ಟು ಹೊಗೆ ತುಂಬಿಕೊಂಡಿದೆ ಆ ಜಾಗದಲ್ಲಿ. ಪ್ರತಿಯೊಬ್ಬರಿಗೂ ಕಾಡ್ತಿರುವಂಥ ಪ್ರಶ್ನೆ ಏನಂದರೆ, ಕ್ರ್ಯಾಶ್ ಆಗೋದಕ್ಕೆ ರೀಸನ್ ಏನು ಆ್ಯಂಡ್ ಎಷ್ಟು ಜನ ಸತ್ತಿದ್ದಾರೆ, ಹಾಸ್ಟೆಲ್ನಲ್ಲಿದ್ದಂಥ ಹುಡುಗರುಗಳಿಗೆ ಏನೇನೋ ಆಗಿದೆ ಅಂತ ಇನ್ನೂ ಕ್ಲಿಯರ್ ರಿಪೋರ್ಟ್ ಇಲ್ಲ. ಈ ಘಟನೆಯನ್ನು ನೋಡಿ ಇಡೀ ದೇಶವೇ ಶಾಕಲ್ಲಿದೆ. ಅಹಮದಾಬಾದ್ನಲ್ಲಿರುವಂಥ ಏರ್ಪೋರ್ಟ್ ಸರ್ದಾರ್ ವಲ್ಲಭಾಯ್ ಪಟೇಲ್ ಇಂಟರ್ನ್ಯಾಷನಲ್. ಈ ಏರ್ಪೋರ್ಟಿಂದ Air India flight A I one seven one, ಇದು ಬೋಯಿಂಗ್ ಫ್ಲೈಟು, ಇದು ಲಂಡನ್ನಿನ ಗಟ್ವಿಕ್ಕಿಗೆ ಅಂತ ಹೋಗ್ತಿರತ್ತೆ. ಆ ಲಂಡನ್ನಲ್ಲಿ ಹೋಗ್ತಿರುವಂಥ ಫ್ಲೈಟ್ನಲ್ಲಿ ಇನ್ನೂರ ನಲವತ್ತೆರಡು ಜನಗಳು, ಅದರಲ್ಲಿ ಇನ್ನೂರ ಮೂವತ್ತು ಪ್ಯಾಸೆಂಜರ್ಸು, ಹನ್ನೆರಡು ಜನ ಕ್ರೂ ಮೆಂಬರ್ಸ್ ಇರ್ತಾರೆ. ಆ ಫ್ಲೈಟು ಟೇಕಪ್ ಆಗಿ ತ್ರೀ ಪಾಯಿಂಟ್ ಏಯ್ಟ್ ಸೆಕೆಂಡ್ ಒಳಗಡೆನೆ ಸಿಗ್ನಲ್ ಲಾಸ್ಟ್ ಆಗತ್ತೆ. ಅಲ್ಲಿನ ಪೈಲಟ್ ಮೇಡೆ ಮೇಡೆ ಅಂತ ಹೇಳ್ತಾರೆ. ವಿತಿನ್ ಫೈವ್ ಮಿನಿಟ್ಸ್ ಒಳಗಡೆ ಅದು ಆರುನೂರ ಇಪ್ಪತ್ತೈದು ಅಡಿಯಷ್ಟು ಹೈಟ್ ಇರುತ್ತೆ. ಏನೋ ಕಂಟ್ರೋಲ್ನ ಕಳ್ಕೊಂಡು ಅದು ಸ್ವಲ್ಪ ದೂರ ಅಷ್ಟೇ ಟ್ರಾವೆಲ್ ಮಾಡಿ ಅಲ್ಲಿ ನಿಯರ್ ಬೈ ಇದ್ದಂಥ ಒಂದು ಮೆಡಿಕಲ್ ಹಾಸ್ಟೆಲ್ನ ಕ್ರ್ಯಾಶ್ ಮಾಡುತ್ತೆ.
ನೀವು ಆ ವಿಡಿಯೋ ಗಮನಿಸಿ ನೋಡಿದರೆ ಆ ಫ್ಲೈಟು ಟೇಕಪ್ ಆಗೋದಕ್ಕಿಂತ ಮುಂಚೆನೇ ಅದು ಕಂಟ್ರೋಲ್ನ ಕಳ್ಕೊಂಡಿದೆ ಅಂತ ಎಲ್ರಿಗೂ ಅರ್ಥ ಆಗುತ್ತೆ. ಯಾವುದೇ ಫ್ಲೈಟು ಟೇಕಪ್ ಆಗೋದಕ್ಕೆ ಮುಂಚೆನೇ ಸ್ಟ್ರೇಟಾಗಿ ಹಿಂಗೆ ಅಪ್ ಮೂಡಲ್ಲೇ ಹೋಗ್ತಾ ಇರುತ್ತೆ. ಆ ಫ್ಲೈಟು ಟೇಕಪ್ ಆಗಲಿಕ್ಕೆ ಸುಮಾರು ಹತ್ತು ನಿಮಿಷ ತೊಗೊಳತ್ತೆ. ಅಂದರೆ ಜೀರೋ ಫೀಟಿಂದ ಸುಮಾರು ಹತ್ತು ಸಾವಿರ ಫೀಟಿಂದ ಮೂವತ್ತು ಸಾವಿರ ಫೀಟ್ವರೆಗೂ ಟೇಕಪ್ ಮೋಡಲ್ಲೇ ಹೋಗ್ತಾ ಇರುತ್ತೆ. ಯಾವಾಗ ಟೇಕಪ್ ಕಂಪ್ಲೀಟ್ ಆಗುತ್ತೋ ಅದು ಅಟಿಟ್ಯೂಡ್ ಮೋಡಲ್ಲೇ ಹೋಗ್ತಿರುತ್ತೆ. ಆ್ಯಂಡ್ ಆ ಬ್ಲಾಸ್ಟಲ್ಲಿ ಎಷ್ಟು ಜನ ಪ್ಯಾಸೆಂಜರ್ಸ್ ಜನ ಸತ್ತಿದ್ದಾರೆ, ಅಲ್ಲಿದ್ದಂಥ ಏರ್ ಹೋಸ್ಟಸ್ಸು, ಪೈಲಟ್ಗಳು, ಆ ಫ್ಲೈನಲ್ಲಿ ಎಷ್ಟು ಜನ ಸತ್ತಿದ್ದಾರೆ ಅಂತ ಇನ್ನೂ ಗೊತ್ತಿಲ್ಲ. ಬಟ್ ಒಬ್ಬರೇ ಒಬ್ಬರು ಸೇಫಾಗಿ ಅಲ್ಲಿಂದ ಆಚೆ ಬಂದಿದ್ದಾರೆ ಅಂತ ನ್ಯೂಸ್ ಇದೆ. ಆ್ಯಂಡ್ ಅಲ್ಲಿದ್ದಂಥ ಸ್ಟೂಡೆಂಟ್ಗಳಿಗೆ ಏನೇನೋ ಆಗಿದೆ ಅಂತ ಇನ್ನೂ ಇನ್ಫಾರ್ಮೇಷನ್ ಈ ಸದ್ಯಕ್ಕೆ ಇಲ್ಲ. ಆ್ಯಂಡ್ ಆ ಫ್ಲೈನಲ್ಲಿದ್ದಂಥ ಫಾರ್ಮರ್ ಚೀಫ್ ಮಿನಿಸ್ಟರ್ ಕೂಡ ಸತ್ತೋಗಿದ್ದಾರೆ. ಚೀಫ್ ಮಿನಿಸ್ಟರ್ ಸತ್ತೋಗಿದ್ದಕ್ಕೆ ಅದನ್ನು ಹೈಲೈಟ್ ಮಾಡಿ ಹೈಲೈಟ್ ಮಾಡಿ ನ್ಯೂಸ್ಗಳೆಲ್ಲ ಹೇಳ್ತಾರೆ. ಸಾವು ಅಂದರೆ ಶ್ರೀಮಂತ ಬಡವ, ಅವನು ಈ ಜಾತಿ ಅವನು, ಇವನು ಈ ಧರ್ಮದವನು ಅನ್ನೋದಕ್ಕೆ ಏನೂ ಡಿಫ್ರೆನ್ಸ್ ಇಲ್ಲ. ಸಾವು ಸಾವೇ, ಪ್ರತಿಯೊಬ್ಬರು ಜೀವಕ್ಕೂ ಸೇಮ್ ವ್ಯಾಲ್ಯೂ ಇದೆ, ಸೇಮ್ ಬೆಲೆ ಇದೆ. ಏರ್ ಇಂಡಿಯಾ ಫ್ಲೈಟು ಅದು ಹೋಗ್ತಿದ್ದಂಥ ಫ್ಲೈಟ್ ಹೆಸರು ಬೋಯಿಂಗ್ ಸೆವೆನ್ ಏಟ್ ಸೆವೆನ್. ಇದನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡುವುದೆಲ್ಲ ಬೋಯಿಂಗ್ ಕಂಪ್ನಿನೇ. ನಿಮ್ಗೆ ಗೊತ್ತಿರುತ್ತೆ, most U S A military ಇಕ್ವಿಪ್ಮೆಂಟ್ಸ್ಗಳೆಲ್ಲ develop ಮಾಡುವುದೇ ಬೋಯಿಂಗ್ ಕಂಪ್ನಿ. ಪ್ರತಿಯೊಬ್ಬರಿಗೂ ಕಾಡ್ತಿರುವಂಥ ಪ್ರಶ್ನೆ ಏನಂದರೆ, ಕ್ರ್ಯಾಶ್ ಆಗೋದಕ್ಕೆ ರೀಸನ್ ಏನಿರಬಹುದು? ಆ್ಯಂಡ್ ಟೆಕ್ನಿಕಲಿ ಮಾತಾಡಬೇಕಂದ್ರೆ Plane crash ಆಗೋದಕ್ಕೆ ಕಂಡುಹಿಡಿಬೇಕಂದ್ರೆ ಆ ಫ್ಲೈನಲ್ಲಿದ್ದಂಥ ಬ್ಲ್ಯಾಕ್ ಬಾಕ್ಸ್ ಅಂತ ಬರುತ್ತೆ. ಆ ಬಾಕ್ಸ್ನಲ್ಲಿ ಸಿಕ್ಕಿದ ನಂತರವೂ Plane crash ಆಗೋದಕ್ಕೆ ಏನೋ ಮೇಜರ್ ರೀಸನ್ ಅಂತ ಕಂಡುಹಿಡಿಬೋದು. Plane crash ಆದಮೇಲೆ ಅಷ್ಟು ಜೋರಾಗಿ ಎರಡು ಕಡೆ ಸಿಕ್ಕಾಪಟ್ಟೆ ಹೊಗೆ ಬರ್ತಾ ಇರುತ್ತೆ. ಅಲ್ಲಿದ್ದಂಥ ಎಮರ್ಜೆನ್ಸಿ ಸೇಫ್ಟಿ ಟೀಮು ಅಲ್ಲಿಗೆ ಬರ್ತಾರೆ. ಅಲ್ಲಿದ್ದಂಥ ದೇಹಗಳನ್ನ, ಗಾಯಗೊಂಡಿರೋರನ್ನ ಎಲ್ಲರನ್ನೂ ಆಚೆ ತೆಗೆದು ಅಲ್ಲಿ ಲೋಕಲ್ನಲ್ಲಿದ್ದಂಥ ಆಸ್ಪತ್ರೆ ಅಡ್ಮಿಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆ್ಯಂಡ್ ಆಲ್ಸೋ ಆ ಬೆಂಕಿನ ಆರಿಸೋದಕ್ಕೆ ಸುತ್ತಾನು ಅವರ Fire ಎಕ್ಸ್ಟಿಂಗ್ವಿಷನ್ ಟ್ರೈ ಮಾಡ್ತಾನೇ ಇರ್ತಾರೆ. ಸುಮಾರು ಹೊತ್ತು ತೊಗೊಂಡಾದ ನಂತರ ಆ Fire ಆರೋದಕ್ಕೆ ಸಾಧ್ಯ ಆಗುತ್ತೆ. ಆ್ಯಂಡ್ ಅದೇ ಜಾಗದಲ್ಲಿ ನೋಡಿದರೆ ಅಲ್ಲಿದ್ದಂಥ ಲೋಕಲ್ಸ್ಗಳೆಲ್ಲ ಹೆಲ್ಪ್ ಮಾಡ್ತಾನೆ ಇರ್ತಾರೆ. ಆ ಕಾಲೇಜ್ನಲ್ಲಿ ಇದ್ದಂಥ ಮಿಕ್ಕಿ ಸ್ಟೂಡೆಂಟ್ಗಳೆಲ್ಲ ಹೆಲ್ಪ್ ಮಾಡ್ತಾರೆ. ನೀವು ಆ ಬಿಲ್ಡಿಂಗ್ನೆಲ್ಲ ಅಬ್ಸರ್ವ್ ಮಾಡಿರ್ಬೋದು, ಯಾವ ರೀತಿಯಾಗಿ ಅದು ಒಂದು ಹಾಸ್ಟೆಲ್ನ ಕ್ರ್ಯಾಶ್ ಮಾಡಿದೆ, ಜನಗಳ ಪರಿಸ್ಥಿತಿ ಏನಾಗಿರ್ಬೋದು, ಈ ಇನ್ಸಿಡೆಂಟ್ ಆಗೋದಕ್ಕೆ ರೀಸನ್ ಏನು, ನಿಮ್ಗೆ ಏನು ಅನಿಸುತ್ತೆ, ಏನು ರೀಸನ್ ಇರ್ಬೋದು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ ಪ್ಲೇನ್ ಕ್ರ್ಯಾಶಲ್ಲಿ ಯಾರ್ಯಾರೋ ಜೀವ ಕಳ್ಕೊಂಡಿದ್ದಾರೆ, ಅವರ ಕುಟುಂಬಕ್ಕೆ ಆ ನೋವನ್ನು ಮರೆಸುವಂಥ ಶಕ್ತಿ ಕೊಡಲಿ.
ನಮಸ್ಕಾರ. ಇನ್ನಷ್ಟು ಹೆಚ್ಚಿನ ವಿಡಿಯೋ ನಿಮಗೆ ಬೇಕಾದಲ್ಲಿ, ಇನ್ನಷ್ಟು ಹೆಚ್ಚು ವಿಷಯವನ್ನು ತಿಳಿದುಕೊಳ್ಳಲಿಕ್ಕೆ MysterySagar ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾವು ಮಾಡುವಂಥ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತದೆ.